ಎಲ್ಲಿ ತನಕ ನೀವು ರಾಜ್ಯದ ಜನರು ಅಯ್ಯೋ ನಾನು ಒಂದ್ ದಿವಸಕ್ಕೆ ಒಂದ್ ದಿವಸ ಕೆಲ್ಸಕ್ಕೆ ರಜಾ ಹಾಕ್ಬೇಕಾಗುತ್ತೆ, ಅಯ್ಯೋ ನಂದೊಂದ ನಾಲ್ಕಾಣಿ ಎಂಟಾಣಿ ಪೆಟ್ರೋಲ್ ಖರ್ಚಾಗುತ್ತೆ, ಯಾರಾದ್ರೂ ಹಿಂಗೆ ಹೋರಾಟ ಮಾಡೋ ಜನರು ಇದ್ದಾಗ ಹೋರಾಟಕ್ಕೆ ಬರ್ರಯ್ಯ ಅಂತ ಅಂದ್ರೆ ಅಯ್ಯೋ ನಂದೊಂದ್ ನಾಲ್ಕಾಣಿ ಎಂಟಾಣಿ ಪೆಟ್ರೋಲ್ ಖರ್ಚಾಗ್ಬಿಡುತ್ತೆ, ನಂದೊಂದು ಇನ್ನೂರು ಮುನ್ನೂರು ರೂಪಾಯಿದು ಸಂಬಳ ಕಟ್ಟಾಗ್ಬಿಡುತ್ತೆ ಅಂತ ಹೇಳಿ ಮನೇಲಿ ಕುತ್ಕೊಂಡು ಏನ್ ಎ ಸಿ ರೂಮಲ್ಲಿ ಕುತ್ಕೊಂಡು ಹೋಗಿ ಐದು ತಿಂಗಳಿಗೆ ತಿಂಗಳಿಗೆ ಕೆಲವರಿಗೆ ಐದು ಲಕ್ಷ ಹತ್ತು ಲಕ್ಷ ಸಂಬಳ ಬರ್ತಾ ಇರುತ್ತೆ. ತಿಂಗಳಾಯ್ತಾ ಅಂತ ಅಂದ್ರೆ ಟನ್ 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 ಅಂತ ಹೇಳಿ ಸಂಬಳ ಅವರ ಅಕೌಂಟ್ಗೆ ಬಂದ್ ಬಿದ್ಬಿಡುತ್ತೆ. ಇವ್ರದೆಲ್ಲ ಅಭಿಪ್ರಾಯ ಏನು ಸಮಾಜದಲ್ಲಿ? ಯಾರ್ಯಾರಿಗೋ ಪುಣ್ಯಾತ್ಮರಿಗೆ ದೇಶ ಕಾಪಾಡ್ತಾ ಇದಾರೆ, ದೇಶ ರಕ್ಷಣೆ ಮಾಡ್ತಾ ಇದಾರೆ, ಈ ದೇಶನ ಇನ್ನೇನೋ ವಿಶ್ವಗುರು ಮಾಡ್ತಾರೆ ಅಂತ ಹೇಳಿ ಅವ್ರಿಗೆ ಪುಂಖಾನುಪುಂಖವಾಗಿ ಪುಂಕೊಂಡು ಬಿದ್ದಿರುವಂತ ಇನ್ನೊಂದಷ್ಟು ಜನ ಇವರೆಲ್ಲ ಏನ್ ಮಾಡ್ತಾ ಇದಾರೆ? ನಮಗೆ ಏನೇನು ಸಮಸ್ಯೆ ಇಲ್ಲ ಈ ಸಮಾಜದಿಂದ, ನಮಗೆ ಈ ವ್ಯವಸ್ಥೆಯಿಂದ ಏನೇನು ಅನ್ಯಾಯ ಆಗಲ್ಲ, ಯಾರೋ ನಾಯಿ ನರಿಗಳಿಗೆ ಅನ್ಯಾಯ ಆಗುತ್ತೆ ಅಂತ ಹೇಳಿ ಇವತ್ತು ಬರೋ ಸಂಬಳದಲ್ಲಿ A C car, A C ಮನೆ, ಆಸ್ತಿ, ಬಂಗ್ಲೆ ಎಲ್ಲ ಮಾಡ್ಕೊಂಡು ನೆಮ್ಮದಿಯಾಗಿದ್ದೀವಿ ಅಂತ ಇದ್ದಾರೆ. ನೋಡ್ರಪ್ಪ, ನೀವ್ ಯಾರು ನೆಮ್ಮದಿಯಾಗಿಲ್ಲ.